ವಾಯ್ಸ್ ಆಫ್ you ಈ ಕಾರ್ಯಕ್ರಮದ ಪ್ರಾಯೋಜಕರು ನಂದಾ ಗೋಲ್ಡ್.
ಆಭರಣ ತಯಾರಿಕೆಯಲ್ಲಿ ಕರಾವಳಿ ಜಿಲ್ಲೆಯಾದ್ಯಂತ ಪ್ರಸಿದ್ಧವಾಗಿರುವ ನಂದಾ ಗೋಲ್ಡ್ ಉಡುಪಿಯ ಜನತೆಗೆ 2006ರಿಂದ ಸುದೀರ್ಘ ಸೇವೆಯನ್ನ ನೀಡುತ್ತಾ ಟ್ರೆಂಡಿಂಗ್ಗೆ ತಕ್ಕ ಚಿನ್ನ, ಬೆಳ್ಳಿ ಹಾಗೂ ಡೈಮಂಡ್ ಕಲೆಕ್ಷನ್ನೊಂದಿಗೆ ಮದುವೆ, ನಾಮಕರಣ, ಹಬ್ಬ ಹರಿದಿನಗಳಿಗೆ ಸೂಕ್ತವಾದ ರೀತಿಯ ಆಭರಣಗಳಿಗೆ ಮನೆ ಮಾತಾಗಿದೆ. ಉತ್ತಮ ಗುಣಮಟ್ಟದ ಆಭರಣದ ಜೊತೆಗೆ ತನ್ನ ಗ್ರಾಹಕರಿಗಾಗಿ ಸ್ಕೀಮ್ ಯೋಜನೆ ಕೂಡ ನಂದಾ ಗೋಲ್ಡ್ ಪರಿಚಯಿಸಿದೆ. ಆಭರಣಗಳ ಮೇಕಿಂಗ್ ಮೇಲೆ ವಿಶೇಷ ರಿಯಾಯಿತಿ ಸೌಲಭ್ಯದ ಜೊತೆಗೆ ಹಬ್ಬದ ಸಂದರ್ಭದಲ್ಲಿ ಸ್ಪೆಷಲ್ ಡಿಸ್ಕೌಂಟ್ ಕೂಡ ನೀಡಲಾಗುತ್ತೆ. ವಿಶೇಷವಾಗಿ ದೈವದ ಚಿನ್ನ ಬೆಳ್ಳಿಯ ಆಭರಣಗಳು ಇಲ್ಲಿ ದೊರೆಯುತ್ತದೆ. ನಂದಾ ಗೋಲ್ಡ್ ಉಡುಪಿ ಮತ್ತು ಪಡುಬಿದ್ರೆಯಲ್ಲಿ ತನ್ನ ಶಾಖೆಯನ್ನ ಒಳಗೊಂಡಿದೆ. ಎಲ್ಲ ವಿಧವಾದ ಆಭರಣಗಳಿಗಾಗಿ ಭೇಟಿ ಕೊಡಿ ನಂದಾ ಗೋಲ್ಡ್. ನಮ್ಮ ವಿಳಾಸ: ಉಡುಪಿ ಶಾಖೆ, ಗುಡ್ಲಕ್ ಕಮರ್ಷಿಯಲ್ ಕಾಂಪ್ಲೆಕ್ಸ್, ಮಸೀದಿ ರಸ್ತೆ, ಸಿಟಿ ಬಸ್ ಸ್ಟ್ಯಾಂಡ್ನ ಬಳಿ, ಉಡುಪಿ. ದೂರವಾಣಿ ಸಂಖ್ಯೆ 8660298462. ಪಡುಬಿದ್ರೆ ಶಾಖೆ, ground floor, Shri Sai arcade, market road, Padubidri, 8073660831. ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ನಂದಾ ಗೋಲ್ಡ್ ಅರ್ಪಿಸುವಂತಹ ವಾಯ್ಸ್ ಆಫ್ you ವಿಶೇಷ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತ. ಈ ಬಾರಿಯ ವಾಯ್ಸ್ ಆಫ್ you ಸಂಚಿಕೆಯಲ್ಲಿ ಸಾಲಿಗ್ರಾಮ ಪಟ್ಟಣ ಪಂಚಾಯತ್ ವ್ಯಾಪ್ತಿಗೆ ಒಳಪಡುವಂತಹ ಏನು ಪಾರಂಪಳ್ಳಿ ಗ್ರಾಮದಲ್ಲಿ ಘನ ತ್ಯಾಜ್ಯ ವಿಲೇವಾರಿ ಘಟಕವನ್ನ ಸ್ಥಾಪನೆಗೆ ಮುಂದಾಗಿರುವಂಥದ್ದು. ಇದರ ಬಗ್ಗೆ ಅಲ್ಲಿನ ಸ್ಥಳೀಯರಿಂದ ಬಹಳಷ್ಟು ವಿರೋಧಗಳು ಕೇಳಿ ಬರ್ತಾ ಇದೆ. ಏನು ಅವರ ಅಭಿಪ್ರಾಯ, ಯಾಕೆ ಅವರು ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ, ನೋಡೋಣ ಇವತ್ತಿನ ಸಂಚಿಕೆಯಲ್ಲಿ.
ನಾವು ಈಗಾಗಲೇ ಒಂದು ಸುಮಾರು 10 ವರ್ಷದಿಂದ ಅಲ್ಲಿ ಸ್ಥಳೀಯರು ಹೋರಾಟ, ಇದರ ಘನತ್ಯಾಜ್ಯ, ಅನಧಿಕೃತ ಘನತ್ಯಾಜ್ಯ ಕಟ್ಟಡದ ವಿರುದ್ಧ ಹೋರಾಟವನ್ನು ಮಾಡಿಕೊಂಡು ಬಂದಿರ್ತಾರೆ. ಈಗ ಆ ಹೋರಾಟ ಮುಂದುವರಿದು ಒಂದು 6 ತಿಂಗಳಿಂದ ಹೋರಾಟ ಇನ್ನು ಬೇರೆ ಬೇರೆ ಹಂತಕ್ಕೆ ಹೋಗುವಂಥ ನಿರೀಕ್ಷೆ ಕೂಡ ಇದೆ. ಈಗಾಗಲೇ ಮೊನ್ನೆ ನಾವು ಒಂದು ಉದ್ಘಾಟನೆಗೂ ಪೂರ್ವವಾಗಿ ಒಂದು 3-4 ದಿನದ ಹಿಂದೆ ಹೇಳಿದ್ದೇವೆ, ಈ ಅನಧಿಕೃತ ಕಟ್ಟಡ ಇದು ದಾಖಲೆಗಳು ಸರಿಯಿಲ್ಲ, ಈ ಉದ್ಘಾಟನೆಗೆ ದಯವಿಟ್ಟು ನಮ್ಮ ಏನು ಜಿಲ್ಲೆಯ ಗಣ್ಯರು ಯಾರಿದ್ದೀರಿ ಈ ಉದ್ಘಾಟನೆಯಲ್ಲಿ ಭಾಗವಹಿಸಬೇಡಿ ಅಂತ ನಾವು ರಿಕ್ವೆಸ್ಟ್ ಕೂಡ ನಾವು ಆಲ್ರೆಡಿ ಮಾಡಿದ್ದೇವೆ. ಆದರೆ ನಮ್ಮ ಸ್ಥಳೀಯರ ಸಾರ್ವಜನಿಕರ ಏನು ನಮ್ಮ ಅನಿಸಿಕೆಗಳನ್ನು ನಾವು ವ್ಯಕ್ತಪಡಿಸಿದರೂ ಕೂಡ ಅವರು ಅದನ್ನು ಧಿಕ್ಕರಿಸಿ, ಮತದಾರರನ್ನು ಧಿಕ್ಕರಿಸಿ, ಸ್ಥಳೀಯರನ್ನು ಧಿಕ್ಕರಿಸಿ ಕೋಟ ಶ್ರೀನಿವಾಸ ಪೂಜಾರ್ ಹಾಗೂ ಕುಂದಾಪುರ ವಿಧಾನಸಭಾ ಕ್ಷೇತ್ರದ ಶಾಸಕರು ಈ ಅನಧಿಕೃತ ಕಟ್ಟಡವನ್ನು ಉದ್ಘಾಟನೆಯಲ್ಲಿ ಭಾಗವಹಿಸಿದ್ದಾರೆ. ಈ ಕಟ್ಟಡ ದಾಖಲೆಗಳು ಸರಿ ಇದೆಯಾ ಇಲ್ಲದೆ ಅಂತ ಪರಿಶೀಲಿಸದೆ ಅವರು ಆ ಕಟ್ಟಡವನ್ನು ಏನು ಉದ್ಘಾಟನೆ ಮಾಡಿದ್ದಾರೆ. ಹಾಗೆ 2013ನೇ ಇಸ್ವಿಯಲ್ಲಿ ನಮ್ಮ ರೇಜು ಅವರು, ಜಿಲ್ಲಾಧಿಕಾರಿ ರೇಜು ಅವರು ಹೇಳಿದ್ದಾರೆ, ಇದು ಅನಧಿಕೃತ ಕಟ್ಟಡ, ಒಂದು ಮೀನು ಸಂಸ್ಕರಣಾ ಘಟಕವನ್ನು ಉದ್ಘಾಟನೆ ಮಾಡುವಂಥ ಸಂದರ್ಭದಲ್ಲಿ ಈ ಹಿಂದೆ 2013ರಲ್ಲಿ ನಾವು ಜಯಪ್ರಕಾಶ್ ಹೆಗಡೆ ಅವರ ನೇತೃತ್ವದಲ್ಲಿ ಅಲ್ಲಿ ನಾವು ಪಾದಯಾತ್ರೆ ಮೂಲಕ, ಸಾಲಿಗ್ರಾಮದಿಂದ ಪಾದಯಾತ್ರೆ ಮೂಲಕ ಆ ಕಟ್ಟಡಕ್ಕೆ ಹೋಗಿ ಅದನ್ನು ನಾವು ಮುಚ್ಚಿಸಿದ್ದೇವೆ ಆವತ್ತು. ಆದರೆ ಅದೇ ಕಟ್ಟಡವನ್ನು ಇದೇ ಪಟ್ಟಣ ಪಂಚಾಯತ್ನವರು 65 ಲಕ್ಷ ರೂಪಾಯಿಗೆ ಅನಧಿಕೃತ ಕಟ್ಟಡವನ್ನು ಪರ್ಚೇಸ್ ಮಾಡಿ ಇವತ್ತು ಸಾರ್ವಜನಿಕರ ತೆರಿಗೆ ಹಣಕ್ಕೂ ಕೂಡ ಮೋಸ ಆಗುವ ರೀತಿಯಲ್ಲಿ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಒಂದು ಏನು ಮೊನ್ನೆ 2 ಉದ್ಘಾಟನೆಗಳು ನಡೆದಿತ್ತು. ಒಂದು ಘನ ತ್ಯಾಜ್ಯ ಘಟಕದ ಉದ್ಘಾಟನೆ ಆದರೆ ಮತ್ತೊಂದು ಪುತ್ಥಳಿ ಉದ್ಘಾಟನೆ ಮಾಡಿದರು. ಆ ಎರಡೂ ಉದ್ಘಾಟನೆ ಕೂಡ ಅನಧಿಕೃತ ಆಗಿದೆ. ಯಾಕೆಂದರೆ ಅಲ್ಲಿ ಇವತ್ತು ಕೂಡ ನಾವು ಮೊನ್ನೆ ಪುತ್ಥಳಿ ಇಲ್ಲ ಅಲ್ಲಿ. ನಾನು ಇವತ್ತು ಬೆಳಗ್ಗೆ ಕೂಡ ಅಲ್ಲಿ ನೋಡಿದ್ದೇನೆ, ಅಲ್ಲಿ ಪುತ್ಥಳಿ ಇಲ್ಲ. ಆ ಪುತ್ಥಳಿ ಲೋಕಾರ್ಪಣೆ ಕಾರ್ಯಕ್ರಮ ಕೂಡ ಮಾಡಿದರು, ಆದರೆ ಪುತ್ಥಳಿ ಇಲ್ಲ. ಇದಕ್ಕೆ ಏನು ಹೇಳಬೇಕು? ಸಾರ್ವಜನಿಕರು ಕೇಳ್ತಾ ಇದ್ದಾರೆ. ನಮ್ಮಲ್ಲಿ ಕರಾವಳಿಯಲ್ಲಿ ಮುಖ್ಯವಾಗಿ ಕೋಟ ಶಿವರಾಮ್ ಕಾರಂತರು ಅವರ ಪುತ್ಥಳಿ ಲೋಕಾರ್ಪಣೆ ಅಂತ ಹೇಳಿದರು. ಏನು ಒಬ್ಬರು ಭಾಗವತರು ಕಾಳಿಂಗನೌಡರು ಅವರದ್ದು ಪುತ್ಥಳಿ, ಹಾಗೆ ಪಟ್ಟಣ ಪಂಚಾಯತ್ಗೆ ಏನು ಜಾಗ ಕೊಟ್ಟಂಥವರು ಮಧ್ಯಸ್ಥರು, ಅವರು 3 ಜನರ ಪುತ್ಥಳಿಯನ್ನು ಮಾಡುವುದಾಗಿ ಲೋಕಾರ್ಪಣೆ ಮಾಡುವುದಾಗಿ ಇನ್ವಿಟೇಷನ್ ಕಾರ್ಡ್ನಲ್ಲಿ ಕೂಡ ತೋರಿಸಿದರು. ಆದರೆ ಆ ಉದ್ಘಾಟನೆಯಲ್ಲಿ ಎಲ್ಲವೂ 100ಕ್ಕೆ 100% ಅಲ್ಲಿ ಅನಧಿಕೃತವಾಗಿರುವಂಥದ್ದೇ ಎದ್ದು ಕಾಣ್ತಾ ಇದೆ. ಆದ್ದರಿಂದ ಏನು ಇವತ್ತು ಮೊನ್ನೆ ಉದ್ಘಾಟನೆಗೆ ಬಂದಿರುವ ಕೋಟ ಶ್ರೀನಿವಾಸ ಪೂಜಾರರು ಹಾಗೆ ಕಿರಣ್ ಕೊಡ್ಗಿಯವರೇನಿದ್ದಾರೆ, ಅವರು ಸಾರ್ವಜನಿಕರಿಗೆ ಹಾಗೂ ಸ್ಥಳೀಯರಿಗೆ, ಮತದಾರರ ಹತ್ರ ಅವರು ಕ್ಷಮೆಯಾಚನೆಯನ್ನು ಮಾಡಬೇಕು, ಸಾರ್ವಜನಿಕರಿಗೆ ನ್ಯಾಯ ಕೊಡುವಂಥ ವ್ಯವಸ್ಥೆಯನ್ನು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹಕ್ಕೊತ್ತಾಯವನ್ನು ಮಾಡ್ತಾ ಇದ್ದೇನೆ.
ಸರ್, ಈಗ ನೀವು ಅನಧಿಕೃತ ಕಟ್ಟಡ ಅಂತ ಹೇಳಿದರೆ ಅದನ್ನು ಹೊರತುಪಡಿಸಿ ಆ ಗ್ರಾಮದಲ್ಲಿ ಈಗ ಪಾರಂಪಳ್ಳಿ ಗ್ರಾಮ, ಸಾಲಿಗ್ರಾಮ ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವಂಥದ್ದು ಎಷ್ಟು ಮನೆಗಳಿದೆ ಮತ್ತು ಯಾವೆಲ್ಲ ರೀತಿ ಸಮಸ್ಯೆ ಆಗುತ್ತೆ ಈ ತ್ಯಾಜ್ಯ ವಿಲೇವಾರಿ ಘಟಕ ಅಲ್ಲಿ ಆದರೆ ಅಂತ ಹೇಳಿ?
ಈಗ ಸಾಲಿಗ್ರಾಮ ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿ ಸುಮಾರು ಒಂದು 20,000 ಜನಸಂಖ್ಯೆ ಇದೆ. ಈಗ ಪಾರಂಪಳ್ಳಿ ಗ್ರಾಮದಲ್ಲಿ ಸುಮಾರು ಒಂದು 5,000 ರಿಂದ 6,000 ಜನಸಂಖ್ಯೆ ಇದೆ. ಆದ್ದರಿಂದ ಅಲ್ಲಿ ಮಕ್ಕಳಾಗಿರ್ಬೋದು, ಹಿರಿಯರು, ವಯಸ್ಕರು ಎಲ್ಲರೂ ಇರೋದ್ರಿಂದ ಆರೋಗ್ಯ ಹಿತದೃಷ್ಟಿಯಿಂದ ಮತ್ತು ಇವತ್ತು ನಮಗೇನು ನಾವೀಗ ಒಂದು 35-40 ವರ್ಷ ಪ್ರಾಯದವರು ಹಾಗೆ ಮತ್ತು ಸೀನಿಯರ್ಲಿದ್ದರೆ ಇನ್ನು ಮುಂದಿನ ಯುವ ಪೀಳಿಗೆಗೆ ಸಮಸ್ಯೆ ಆಗದೆ ಇರಬಾರ್ದು, ಆಗಬಾರ್ದು ಎಂಬ ಹಿತದೃಷ್ಟಿಯಿಂದ ನಾವು ಈ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಇವತ್ತು
ಸಾಲಿಗ್ರಾಮ ಪಟ್ಟಣ ಪಂಚಾಯತ್ ಪಾರಂಪಳ್ಳಿ ವ್ಯಾಪ್ತಿಯ ಸರ್ವೆ ನಂಬರ್ 104/24 ಆ್ಯಂಡ್ 104/25 ಅನಧಿಕೃತವಾಗಿ ಒಂದು SWM ಕಟ್ಟಡವನ್ನು ಮುನ್ಸಿಪಾಲ್ಟಿಯವರು ನಗರ ಪಟ್ಟಣ ಪಂಚಾಯತ್ ಅವರು ಸ್ಥಾಪನೆ ಮಾಡಿದ್ದಾರೆ. ಸೊ ಇವತ್ತಿನ ದಿನ ಹೇಳಬೇಕಂದ್ರೆ ಸಾರ್ವಜನಿಕ ಪರವಾಗಿ ನಾವು ಅಭಿವೃದ್ಧಿಗೆ ನಮ್ಮದು ಏನೂ ತಕರಾರಿಲ್ಲ. ಅಭಿವೃದ್ಧಿ ಖಂಡಿತ ಆಗಬೇಕು, SWM ಖಂಡಿತ ಮಾಡಬೇಕು. ಆದರೆ ಎಲ್ಲಿ ಮಾಡಬೇಕು? ಹೊಳೆ ದಂಡೆ ಮೇಲೆ ಮಾಡ್ತಾ ಇದ್ದೀರಾ, ಕೃಷಿ ಭೂಮಿಯಲ್ಲಿ ಮಾಡ್ತಾ ಇದ್ದೀರಾ. ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ತಾ ಇರೋದು, ನಮ್ಮಲ್ಲಿರುವ ಪಾರಂಪಳ್ಳಿ ಜನಗಳು 90% ಜನ, 90% ಆಲ್ಮೋಸ್ಟ್ 100% ಅಂತ ಹೇಳ್ಬೋದು, ಎಲ್ಲರೂ ಕೃಷಿ ಮತ್ತು ಮೀನುಗಾರಿಕೆ ನಂಬ್ಕೊಂಡಿದ್ದವರು. ಸೊ ನೀವು ತ್ಯಾಜ್ಯಗಳನ್ನು ಕೃಷಿ ಭೂಮಿಯಲ್ಲೋ ಅಥವಾ ನೀರಲ್ಲೋ ಬಿಟ್ಟರೆ ನಮ್ಮ ಜೀವನೋಪಾಯಕ್ಕೆ ಯಾರ ಗತಿ, ಯಾರು ಹೊಣೆ? ಇವತ್ತಿನ ಒಂದೇ ಪ್ರಶ್ನೆ ಅಲ್ಲ ಇದು, ನಾಳೆ 10-15 ವರ್ಷದ ನಂತರ ಏನು ಕತೆ ಆಗುತ್ತೆ?
ಮಕ್ಕಳದ ಫ್ಯೂಚರ್ ಪ್ರಶ್ನೆ ಏನಾಗುತ್ತೆ? ಇದನ್ನೆಲ್ಲ ನೀವು ಯೋಚನೆ ಮಾಡಿದ್ದೀರಾ? ಅಥವಾ ಒಂದು ಲ್ಯಾಂಡ್ ಫಿಲ್ ಮಾಡಬೇಕಾದ್ರೆ, SWM ಸ್ಥಾಪನೆ ಮಾಡಬೇಕಾದ್ರೆ ಅದ್ರ ಪ್ರೋ ಆ್ಯಂಡ್ ಕಾನ್ಸನ್ನು ನೋಡಿದ್ರಾ? ಏನಾಗುತ್ತೆ, ಏನು ಬೇಡಾಗುತ್ತೆ ಅಂತ? ಅಭಿವೃದ್ಧಿ ಅನ್ನೋ ಒಂದೇ ಹೆಸರಿನಲ್ಲಿ ನಮ್ಮ ಜೀವನವನ್ನು ಯಾಕೆ ಹಾಳು ಮಾಡ್ತಾ ಇದ್ದೀರಾ ನೀವು? ದಯವಿಟ್ಟು ಮಾಡಿ. ಬೇರೆ ಎಲ್ಲ ಪ್ಲೇಸ್ ನೋಡಿ, ಆಲ್ರೆಡಿ ತಗೊಂಡಿದ್ದೀರಾ ನೀವು. ಉಳ್ತೂರಲ್ಲಿ 2 ಎಕರೆ ಜಾಗ ತಗೊಂಡಿದ್ದೀರಾ. ಇದು 30 ಸೆಂಟ್ಸ್ ಜಾಗದಲ್ಲಿ ಏನು ಮಾಡ್ತೀರಾ? ಸೊ SWM rules 2016 ಹೇಳ್ತಾ ಇದೆ, ಯಾವುದೇ ಲ್ಯಾಂಡ್ ಫಿಲ್ ಮಾಡಬೇಕಾದಾಗಿದ್ದರೆ ಲಾಂಗ್ ಟರ್ಮ್ ವಿಷನ್ ಏನಂತ ನೋಡ್ತಾ ಇದೆ ಅದು. ಅಂತ ಹೇಳಿದರೆ ಆಫ್ಟರ್ 20-25 ಇಯರ್ಸ್ ತನಕನೂ ಅದಕ್ಕೆ ಏನಾಗುತ್ತೆ, ಆ ಕಟ್ಟಡ ಬಂದಾಗ ಅಥವಾ ಸ್ಥಾಪನೆ ಮಾಡಿದ ಕಾರ್ಖಾನೆಗಳಿಗೂ ಅಥವಾ ಏನು ಕಟ್ಟಡಕ್ಕೆ ಘಟಕಕ್ಕೆ ಕಸ ಹೋಗಬೇಕು. ಅದು ಮಾಡಿ. ಇನ್ನು 30 ಸೆಂಟ್ ಜಾಗದಲ್ಲಿ 25 ವರ್ಷದಲ್ಲಿ ಪಾಪ್ಯುಲೇಷನ್ ಜಾಸ್ತಿ ಆಗುತ್ತೆ, ಕಸ ಜಾಸ್ತಿ ಆಗುತ್ತೆ. ಸೊ ಅವಾಗ ಏನು ಮಾಡ್ತೀರಾ ಕಸನ? ಸೊ ದಯವಿಟ್ಟು ಇದಕ್ಕೆಲ್ಲ ಆನ್ಸರ್ ಕೊಡಿ. ಇದು ಬಿಟ್ಟು ನಿಮಗೆ CRZ rules violation ಮಾಡಿಬಿಟ್ಟು ಮಾಡ್ತೀರಾ. ಸೊ CRZ officer ಹೇಳ್ತಾರೆ 2019 ನೋಟಿಫಿಕೇಷನಲ್ಲಿ ಪರ್ಮಿಸೇಬಲ್ ಇದೆ ಅಂತ. ಪರ್ಮಿಸಲ್ಲಿ ಯಾವುದಕ್ಕಿದೆ ಅದನ್ನ ಸ್ಪೆಸಿಫಿಕ್ ಆಗಿ ಹೇಳಬೇಕು. SWM ಮಾಡಿ ಅಂತ ಎಲ್ಲೂ ಸ್ಪೆಸಿಫಿಕ್ ಆಗಿ ಅವ್ರು ಹೇಳಲಿಲ್ಲ. SWM ಇದೆ ಅಂತ ಹೇಳಿದಾಗಿದ್ರೆ ನೀವು ನಮ್ಮ ಹತ್ರ ಡಾಕ್ಯುಮೆಂಟ್ ತೋರಿಸಿ, ಸೊ that ನಾವು ಇಗ್ನೋರ್ ಮಾಡ್ತೀವಿ ಇದನ್ನು. ಇನ್ನೊಂದು ಏನಾಗುತ್ತೆ ಅಂತ ಹೇಳಿದ್ರೆ, ಇದೇ CRZ ಅವರು ಆಲ್ರೆಡಿ ಹೇಳಿದ್ದಾರೆ. ಸೊ ಏನಂತ, 50 ಮೀಟರ್ ಡಿಸ್ಟೆನ್ಸ್ ಒಳಗಡೆ ಹೊರಗಡೆ ಮಾಡಲಿಕ್ಕೆ ನಮ್ದು ಏನು ಅಭ್ಯಂತರ ಇಲ್ಲ ಅಂತ ಹೇಳಿದ್ರೆ, ಏನು ಭರತ ರೇಖೆಯಿಂದ 50 ಮೀಟರ್ ಒಳಗಡೆ ಮಾಡೋಕ್ಕೆ ಅಬ್ಜೆಕ್ಷನ್ ಇದೆ ಅಂತ ಆಯ್ತಲ್ಲ. ಸೊ ಹಾಗಿದ್ದಾಗಿದ್ದರೆ ನೀವು ಯಾಕೆ ಆ್ಯಕ್ಷನ್ ತಗೊಳ್ತಾ ಇಲ್ಲ? ಪೊಲ್ಯೂಷನ್ ಡಿಪಾರ್ಟ್ಮೆಂಟ್ ಅವ್ರು ಬಿಗ್ ಬಾಸ್ ಅಂತ ದೊಡ್ಡ ದೊಡ್ಡ ಈವೆಂಟ್ಗಳಿಗೆಲ್ಲ ಹೋಗಿಬಿಟ್ಟು ನೀವು ಪ್ರಚಾರ ತಗೊಳ್ತೀರಾ ಅಥವಾ ನಂಗೆ ಗೊತ್ತಿಲ್ಲ ಏನೇನು ಮಾಡ್ತೀರಂತ. ಅದು ನಮ್ಮಲ್ಲಿ ಯಾಕೆ ಬರ್ತಿಲ್ಲ? ನಮ್ಮ ಅವಳ ಅವಳ ಇದಕ್ಕೆ ಏನು ಸಮಸ್ಯೆಗಳನ್ನ ನೀವು ಯಾಕೆ ಕೇಳ್ತಾ ಇಲ್ಲ? ಸೊ ಬಿಗ್ ಬಾಸಲ್ಲಿ ಏನು ಸಮಸ್ಯೆ ಆಗಿದ್ದು ನಮ್ಮಲ್ಲಿ ಇದೇ ಥರ ಅದಕ್ಕಿಂತ ಜಾಸ್ತಿ ಸಮಸ್ಯೆ ಆಗ್ತಾ ಇದೆ. ಮಾಡಿ, ಪಕ್ಕದಲ್ಲಿ ಮನೆ ಇದೆ, ಮಕ್ಕಳಿದ್ದಾರೆ, ಸ್ಕೂಲಿಗೆ ಹೋಗೋ ಮಕ್ಕಳಿದ್ದಾರೆ, ಮತ್ತು ಹಳೆಯವ್ರ ಮಳೆಯವರು ಏಜಾದವರಲ್ಲಿ ಇರ್ತಾರೆ, ಅವರಿಗೆಲ್ಲ ನೀವು ನ್ಯಾಯ ಕೊಡಿಸ್ಬೇಕು. ಅವ್ರದ್ದೆಲ್ಲ ಜೀವನದ ಜೊತೆ ಚೆಲ್ಲಾಟ ಆಡಬೇಡಿ ದಯವಿಟ್ಟು. ಹಾಗೆಯೇ ನಿಮಗೀಗ ನಾವು ಸಾರ್ವಜನಿಕ ಹಿತಾಸಕ್ತಿ WP number 28400 2025 ಅನ್ನುವಂಥ ಕೇಸ್ ನಂಬರ್, ಪಿಟಿಷನ್ ನಂಬರಲ್ಲಿ ಈಗ ಗೌರವಾನ್ವಿತ ಹೈಕೋರ್ಟಲ್ಲಿ ಕೇಸ್ ನಡೀತಾ ಇದೆ. ಸೊ ಅಟ್ಲೀಸ್ಟ್ ಆ ಕೇಸ್ ಹಿಯರಿಂಗ್ ಆಗೋ ತನಕ ವೆಯ್ಟ್ ಮಾಡಿ. ಕೋರ್ಟ್ ನಮ್ಗೆ ನ್ಯಾಯ ಕೊಡಿಸ್ತದೆ. ಆ ಕೋರ್ಟ್ ನ್ಯಾಯ ಕೊಡಿಸಿ ಆದಮೇಲೆ ನೀವೇನೋ ಡೆಮೊಲಿಷ್ ಮಾಡಿ ಅಂತ ಹೇಳಿದರೆ 2 ಕೋಟಿ ದುಡ್ಡಿಗೆ ಸಾರ್ವಜನಿಕರ ಏನೋ ತೆರಿಗೆ ಹಣಕ್ಕೆ ಯಾರು ಜವಾಬ್ದಾರರು? ಲೋಕಾಯುಕ್ತ ಕೇಸ್ ಪ್ಯಾರಲಲ್ಲಿ ನಡೀತಾ ಇದೆ. ಲೋಕಾಯುಕ್ತ ಕೇಸು ಇನ್ನು ಒಂದು ತಿಂಗಳಲ್ಲಿ ಇತ್ಯರ್ಥ ಆಗ್ತದೆ. ಅವರು ಬಂದುಬಿಟ್ಟು ಡೆಮೊಲಿಷ್ ಮಾಡಿ ಅಂತ ಹೇಳಿದಾಗಿದ್ರೆ ಅಧಿಕಾರಿಗಳು ಕೈಯಿಂದ ಅವ್ರ ಪಾಕೆಟಿಂದ ದುಡ್ಡು ಕೊಡ್ತಾರಾ? ಅದು ಕೊಡೋದೇ ಹೋದಾಗಿದ್ರೆ ಅವ್ರು ಮೊನ್ನೆ ಸ್ಥಾಪನೆ ಮಾಡಿ ದುಡ್ಡು ಉದ್ಘಾಟನೆಗೆ ಅವ್ರು ಹೊಣೆ ಆಗಬೇಕು ಇವಾಗ. ಮತ್ತು ಹಾಗೆ ನಮ್ಮ ನಮ್ಮ ಏನಂತಾರೆ MP ಮತ್ತು MLA ಸಾಹೇಬ್ರುಗಳು ಕೂಡ ದಯವಿಟ್ಟು ಅವರಿಗೆ ಕೆಲವು ವಿಷಯಗಳು ಅರ್ಥ ಆಗ್ತಾ ಇಲ್ಲವೋ ಅಥವಾ ಇವರು ಮಿಸ್ಗೈಡ್ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ಇದು ಅಧಿಕಾರಿಗಳ ಪ್ರಾಬ್ಲಮ್ಮು. ನಮ್ಮ ದಯವಿಟ್ಟು ನಮ್ಮ ಪೊಲಿಟಿಕಲ್ ರೆಪ್ರೆಸೆಂಟೇಟಿವ್ ಯಾರಿದ್ದಾರೆ, ಶ್ರೀನಿವಾಸ್ ಪೂಜಾರ್ ಆಗಿರ್ಬೋದು, ಕೊಡಗೇರ್ ಆಗಿರ್ಬೋದು, ದಯವಿಟ್ಟು ತುಂಬ ನೋಡಿ, ನಿಮ್ಮನ್ನು ಮಿಸ್ಗೈಡ್ ಮಾಡ್ತಾ ಇದ್ದಾರೆ, ನಿಮ್ಮ ದಾರಿ ತಪ್ಪಿಸ್ತಾ ಇದ್ದಾರೆ, ಜನಗಳಿದ್ರೆ ನೀವು ನಿಮ್ಮನ್ನು ವಿಲನ್ ಥರ ಟ್ರೀಟ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಬಂದು ಕೂತು ಕೇಳಿ, ನಮ್ಮ ಸಮಸ್ಯೆಗಳನ್ನು ಕೇಳಿ, ಸಾರ್ವಜನಿಕ ಪಬ್ಲಿಕ್ ಹಿಯರಿಂಗ್ ನೋಡಿ, ಎನ್ವೈರ್ಮೆಂಟ್ ಅಸೆಸ್ಮೆಂಟ್ ಮಾಡಿಸಿ, ದಯವಿಟ್ಟು DC ಹೇಳಿ, DC ಬಂದುಬಿಟ್ಟು ಒಂದು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಲಿ. ನೀವೆಲ್ಲ ಕರೆಕ್ಟ್ ಇತ್ತು ಅಂತ ಹೇಳಿದ್ರೆ ನಮ್ದು ಏನು ಅಬ್ಜೆಕ್ಷನ್ ಇಲ್ಲ, ನಾವು ಓಕೆ, ನಾವು ಈ ಹೋರಾಟ ಇವತ್ತಿಗೆ ಕೈ ಬಿಡ್ತೀವಿ. ಇಲ್ಲ, ಮುಂದಿನ ದಿವಸಗಳಲ್ಲಿ ಇದು ದೊಡ್ಡ ಪ್ರಮಾಣದಲ್ಲಿ ಆಗ್ತದೆ. ಯಾವ ಕಾರಣಕ್ಕೂ ನಮ್ಮ ಊರು ನಾವು ಹಾಳು ಮಾಡಲಿಕ್ಕೆ ನಾವು ಬಿಡೋದಿಲ್ಲ. ನೀವು ಒಳ್ಳೆ ಪ್ಲೇಸ್ ನೋಡಿ, ಒಳ್ಳೆ ರೀತಿಯಲ್ಲಿ ಮಾಡಿ. ಈಗ ರೀಸೆಂಟಾಗಿ ನಡೂರಲ್ಲಿ ನಮ್ಮ ಶ್ರೀಮತಿ ಲಕ್ಷ್ಮೀ ಆರ್ ಹೆಬ್ಬಾಳ್ಕರ್ ಅವರು ಬಂದುಬಿಟ್ಟು ಓಪನ್ ಮಾಡಿ ಹೋಗಿದ್ದಾರೆ. ಯಾರು ತಕರಾರು ಮಾಡಿದ್ದೀವ ನಾವು? ಯಾರೂ ಮಾಡಿಲ್ಲ. ಯಾಕಂದ್ರೆ ಅಲ್ಲಿ ಜನ ಬಿಡ ಪ್ರದೇಶ ಅಲ್ಲ, ರಿಮೋಟ್ ಪ್ಲೇಸಸ್ಸು. ಸೊ 4 ಎಕರೆಯಲ್ಲಿ ಮಾಡಿ ಹೋಗಿದ್ದಾರೆ. ನಮ್ಮದೆಲ್ಲ ಏನಂತಾರೆ ಅದಕ್ಕೆ ಒಪ್ಪಿಗೆ ಇದೆ, ಎಲ್ಲರೂ ಮಾಡ್ತಾರೆ. ನಡೂರಂದ್ರೆ ತುಂಬ ದೂರ ಇಲ್ಲ, ನಮ್ಮ ಅಂದರೆ ಮನೆಯಿಂದ ಒಂದು 15-20 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಇರುವಂಥದ್ದು. ಸೊ ನಾವು ಹೇಳ್ತಾ ಇರೋದು ಅಭಿವೃದ್ಧಿಗೆ ನಮ್ಮದು ಏನು ತಕರಾರಿಲ್ಲ, ಅಭಿವೃದ್ಧಿ ಖಂಡಿತ ಮಾಡಿ. ದಯವಿಟ್ಟು ನಿಮ್ಗೆ ಯಾವುದೋ ಸುಪ್ರೀಂ ಕೋರ್ಟ್ ಪ್ರೆಷರ್ ಇದೆ, ಹೈಕೋರ್ಟ್ ಪ್ರೆಷರ್ ಇದೆ ಅಂದ್ಬಿಟ್ಟು ನಮ್ಮ ಹತ್ರ ಬಂದುಬಿಟ್ಟು ನೀವು ಆ ಸಿಂಪತಿ ಕ್ರಿಯೇಟ್ ಮಾಡೋಕ್ಕೆ ನೋಡಬೇಡಿ. ಸುಪ್ರೀಂ ಕೋರ್ಟ್ ಆಗಲಿ ಹೈಕೋರ್ಟ್ ಆಗಲಿ ಯಾವುದು ಕಾನೂನು ಉಲ್ಲಂಘನೆ ಮಾಡಿ ಕಟ್ಟಡ ಕಟ್ಟಿ ಅಂತ ಹೇಳೋದಿಲ್ಲ. ಸೊ ನಾವು ಆವಾಗ DC ಹತ್ರ ಹೋಗಿ ಮಾತಾಡಿದ್ರೆ DC ಹೇಳಿದರು ನಮಗೆ ಪ್ರೆಷರ್ ಇದೆ, ನಾವು ಮಾಡ್ತಿದ್ದೇವೆ. ಜಸ್ಟ್ ಪ್ರೆಷರ್ ಇದೆ ಅಂದ ಮಾತ್ರಕ್ಕೆ ನೀವು ಊರು ಹಾಳು ಮಾಡೋಕ್ಕೆ ಬರಬೇಡಿ. ಊರಿನ ಅಭಿವೃದ್ಧಿ ಮಾಡೋದಾದರೆ ನೂರಾರು ದಾರಿಗಳಿದ್ದಾವೆ, ಅದಕ್ಕೆಲ್ಲ ಆಲ್ಟರ್ನೇಟಿವ್ ನೋಡಿ. ನೀವು ನಿಮ್ಮ ಅಡ್ಮಿನಿಸ್ಟ್ರೇಷನ್ ಲೆವೆಲ್ ಕೂತು ಮಾತಾಡಿ, ನೀವು ಪೊಲಿಟಿಕಲ್ನೆಲ್ಲ ಕರೆದು ಮಾತಾಡಿಸಿ. ನಾವು ಜನಸಾಮಾನ್ಯರಿಗೆ ಅದೆಲ್ಲ ಅರ್ಥ ಆಗೋದಿಲ್ಲ. ದಯವಿಟ್ಟು ಅದಕ್ಕೆ ಒಂದು ನ್ಯಾಯ ಕೊಡಿಸಿ, ಒಳ್ಳೆ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಒಳ್ಳೆ ರೀತಿಯಲ್ಲಿ ಸಹಬಾಳ್ವೆ ಮಾಡುವಂಥ.
ಸರ್, ಈಗ ಸ್ಥಳೀಯರ ವಿರೋಧದ ನಡುವೆ ಉದ್ಘಾಟನೆಯನ್ನ ಮಾಡಿದ್ದಾರೆ ನಮ್ಮ ಸಂಸದರು. ಈಗ ಮುಂದೆ ಏನ್ ಮಾಡ್ತಾರೆ? ನಿಮ್ಗೆಲ್ಲ ಈಗ ಏನು ನೀವು ಪ್ರೆಸ್ ಮೀಟ್ ಮಾಡಿದ್ರಿ, ಬಹಳಷ್ಟು ಹೋರಾಟವನ್ನ ಮಾಡ್ತಾ ಇದ್ರಿ, ನಿಮ್ಮ ಹೋರಾಟಕ್ಕೆ ಜಯ ಸಿಗುವ ಭರವಸೆ ಉಂಟಾ ನಿಮ್ಗೆ ಅಂತ?
ಖಂಡಿತ. ಯಾಕಂದರೆ ನಾನು ಅದೇ ಯಾವಾಗಲೂ ಹೇಳಿದೆ, ನಮಗೆ ಹೈಕೋರ್ಟು, ಗೌರವಾನ್ವಿತ ಹೈಕೋರ್ಟಲ್ಲಿ ಕೇಸ್ ದಾಖಲಾದ್ರಿಂದ ನಮ್ಗೆ ಆಲ್ರೆಡಿ ಅದೊಂದು ಫುಲ್ ಹೋಪ್ಸ್ ಇದೆ ಹೀಗೆ ಮಾಡ್ತಾರೆ ಅಂತ. ನಾನು ನಮ್ಮ ಈ ರೀಸೆಂಟಾಗಿ ನಾವು ಏನು ಧರಣಿ ಮಾಡಿದ್ದು ಅದಕ್ಕೆಲ್ಲ ಯಾಕೆ ನಾವು ಆಕ್ರೋಶ ಇದೆ ಅಂತಂದರೆ, ಹೈಕೋರ್ಟಿಗೆ ಒಂದು ಗೌರವ ಕೊಟ್ಟಾದರೂ ಅಟ್ಲೀಸ್ಟು ಹೇಳ್ಬೋದಿತ್ತಲ್ಲ, DC ಆರೋ ಇನ್ನೊಂದು MLA MPಗಳು ಹೇಳ್ಬೋದಿತ್ತ, ಹೈಕೋರ್ಟಲ್ಲಿ ಕೇಸ್ ಇದೆ, ಡಿಸೆಂಬರ್ 10, 2025ಕ್ಕೆ ನೆಕ್ಸ್ಟ್ ಹಿಯರಿಂಗ್ ಡೇಟ್ಸ್ ಹಾಕೊಟ್ಟಿದ್ದಾರೆ, ಅಟ್ಲೀಸ್ಟ್ ಒಂದು ಹಿಯರಿಂಗ್ ಕೇಳಿ ಅಲ್ಲ, ಯಾಕೆ ನೀವು ಆ ತರಾತುರಿಯಲ್ಲಿ ಮಾಡಿದ್ದೀರಿ? ಹಾಗಿದ್ರೆ ನಿಮ್ಗೆ ಏನೋ ಒಂದು ಸ್ವಲ್ಪ ಗಿಲ್ಟಿ ಫೀಲ್ ಆಗ್ತಾಯಿದೆ ಅಂತ ಆಯ್ತಲ್ಲ. ಯಾಕಂದರೆ ಇವಾಗ KEB current ಕೊಟ್ಟಿಲ್ಲ, without current connection, KEB connection ಇಲ್ಲದೆ ನೀವು ಮಾಡ್ತಾ ಇದ್ದೀರಾ. ಸೊ ಅದರ ಅರ್ಥ ಏನು? ನಿಮಗೆ KEB connection ಬೇಡ, ಯಾವುದೇ ಬೇಸಿಕ್ ಏನೋ ಇನ್ಫ್ರಾಸ್ಟ್ರಕ್ಚರ್ ಏನೂ ಬೇಡ, ನೀವು ಕಟ್ಟಡ ಒಂದು ಉದ್ಘಾಟನೆ ಮಾಡಬೇಕು, ನಿಮ್ಮದೇನೋ ಅಧಿಕಾರ ಇತ್ತು ಅದನ್ನು ತೋರಿಸ್ಕೊಂಡು ಹೋಗಬೇಕು. ಹಾಗಿದ್ರೆ ಹೈಕೋರ್ಟು ನೋಟಿಸಿಗೆ ಬೆಲೆ ಇಲ್ವಾ? ಸೊ ಅಟ್ಲೀಸ್ಟ್ ವೆಯ್ಟ್ ಮಾಡಿ, ಒಂದು ತಿಂಗಳು ವೆಯ್ಟ್ ಮಾಡಲಿಕ್ಕೆ ಏನಾಗ್ತದೆ? ಈಗ ಮಾಡಿದರೆ ಒಂದು ವಾರ ಆಗಿದೆ ಆಲ್ಮೋಸ್ಟು, ಆಪ್ರೇಷನ್ ಮಾಡ್ತಾ ಇಲ್ಲ. ಸೊ ಉಪ್ಪುನೀರು ಏನಂತಾರೆ, ನದಿ ಬಂದುಬಿಟ್ಟು ಉಪ್ಪುನೀರು ಹೊಳೆ ಅದು, ಅಲ್ಲಿ ಬಂದುಬಿಟ್ಟು ಇವ್ರು ಹೇಳ್ತಾರೆ 70 ಲಕ್ಷ 80 ಲಕ್ಷ ಕೊಟ್ಬಿಟ್ಟು ನಾನು ಮಿಷನರಿ ತಂದಿಟ್ಟಿದ್ದೀನಿ, ಸೊ ನಿಮಗೇನು ಪ್ರಾಬ್ಲಮ್ ಆಗಲ್ಲ. 70-80 ಲಕ್ಷ ಉಕ್ಕು ಸಹ ಕರಗಿ ಹೋಗ್ತದೆ ಉಪ್ಪು ನೀರಲ್ಲಿ. ಅಂಥ ಸಮಸ್ಯೆ, ಅಂಥ ಸಂದರ್ಭದಲ್ಲಿ ನೀವು ಹೋಗ್ಬಿಟ್ಟು ಕಸದ ಮಿಷನ್ 70-80 ಲಕ್ಷ ತಂದು ಇಟ್ಟಿದ್ರಲ್ಲ, ನಾಳೆ ಅದು ಆಪ್ರೇಷನ್ ಮಾಡದೆ ರಸ್ಟ್ ಹಿಡಿದ್ರೆ ಆ 70-80 ಲಕ್ಷ ಸಾರ್ವಜನಿಕ ಹಣ ಎಲ್ಲ ಹೋಗ್ತದೆ, ಯಾರು ಅದಕ್ಕೆ ಜವಾಬ್ದಾರರು? ಸೊ ಇದನ್ನೆಲ್ಲ ಒಂದು ಸ್ವಲ್ಪ ಬೇಸಿಕ್ಕು ಏನಾದರೂ ಒಂದು ಸ್ವಲ್ಪ ಯೋಚನೆ ಮಾಡಿ. ನಮಗಿಂತ ಜಾಸ್ತಿ ನಾಲೆಜ್ ನಿಮ್ಗಳಿಗಿದ್ದಾವೆ, ನೀವೆಲ್ಲ ಇದು ಈ ಥರದ್ದೆಲ್ಲ ತುಂಬ ಫೇಸ್ ಮಾಡಿದವರು. ಹಾಗಂದ್ಬಿಟ್ಟು ಇಗ್ನೋರ್ ಮಾಡಬೇಡಿ, ಜನಗಳ ಪ್ರಾಬ್ಲಮ್ಗಳನ್ನೆಲ್ಲ ಇಗ್ನೋರ್ ಮಾಡೋಕ್ಕೆ ಹೋಗಬೇಡಿ, ಜನಗಳ ಪ್ರಾಬ್ಲಮ್ಗಳನ್ನೆಲ್ಲ ನೀವು ಏನಾದರೂ ಆಗುತ್ತದೆ ಅಂತ ಉಡಾಫೆ ಅಂತ ಉತ್ತರ ಕೊಡೋಕ್ಕೆ ಹೋಗಬೇಡಿ. ದಯವಿಟ್ಟು ನಮ್ಮ ಪ್ರಶ್ನೆಗಳಿಗೆಲ್ಲ ಆನ್ಸರ್ ಕೊಡಿ. ನೀವು ಖಂಡಿತ ಅದೆಲ್ಲ ಕರೆಕ್ಟ್ ಇತ್ತು ಅಂತ ಹೇಳಿದ್ರೆ ಇದು ನಮ್ಮ ಸಹಮತನೂ ಕೂಡ ಇದೆ ಅದಕ್ಕೆ.
ಸಾಲಿಗ್ರಾಮ ಪಟ್ಟಣ ಪಂಚಾಯತಿಯವರು ಕಸ ತಗೊಬಂದು ಇಲ್ಲಿ ಹಾಕ್ತಾ ಇದ್ದಾರೆ. ನಾವು ಅದ್ರ ಬಗ್ಗೆ ಎಷ್ಟು ಸಾರಿ ಹೇಳಿದ್ರು ಅವ್ರು ಕೇಳೋದಿಲ್ಲ. ಆ ಕಸದ ರಾಶಿ ಹಾಕೋದ್ರಿಂದ ತುಂಬ ನಾಯಿಗಳು ಜಲ ಜಾಸ್ತಿ ಆಗಿತ್ತು. ಮೊದಲಿಗಿಂತ ನಾಯಿಗಳ ಸಂಖ್ಯೆ ಎಲ್ಲ ಜಾಸ್ತಿಯಾಗಿ ನಡೆಯೋಕೆ ಯಾರು ಒಬ್ಬೊಬ್ಬರು ನಡೆಯೋಕೆ ಆಗೋದಿಲ್ಲ, ಅಲ್ಲಿ ಹೋಗೋಕ್ಕಾಗೋದಿಲ್ಲ. ಮತ್ತು ಅದರಿಂದ ತುಂಬ ಸ್ಮೆಲ್ ಬರ್ತೈತೆ. ಮತ್ತು ಈ ಬೇಸಾಯ ಮಾಡೋರಿಗೂ ತುಂಬ ತೊಂದರೆ ಆಗುತ್ತಲ್ಲಿ. ಈಗ ಯಾರಿಗೂ ಅಲ್ಲಿ ಬೇಸಾಯ ಮಾಡೋರಿಗೆ ಅಲ್ಲಿ ಗಾಡಿ ಗೀಡಿ ತಗೊಂಡು ಹೋಗೋಕ್ಕಾಗೋದಿಲ್ಲ, ಏನು ತುಂಬ ತೊಂದರೆ ಅಂದ್ರೆ ಅಷ್ಟೆಲ್ಲ ಅಷ್ಟು ತೊಂದರೆ ಆಗುತ್ತೆ. ನಾವು ಎಷ್ಟು ಸಾರಿ ಅದ್ರ ಬಗ್ಗೆ ಎಲ್ಲ ಹೇಳಿದ್ರು ಜನಗಳು ಅದನ್ನು ಇದಕ್ಕೆ ತಗೊಳ್ಳೋದೇ ಇಲ್ಲ ಅವ್ರು. ಮತ್ತು ನಾವು ಇನ್ನೂ ಎಷ್ಟು ಅದ್ರ ಬಗ್ಗೆ ಎಲ್ಲ ಹೋರಾಟ ಮಾಡ್ಬೇಕು? ಇದನ್ನೆಲ್ಲ ನಾವು ಯಾರಿಗೆ ಅಂತ ಹೇಳೋದು? ನಿಮ್ಮ ಕಡೆಯೇ ಅಲ್ದ ನಾವು ಹೇಳೋದು. ಜನಗಳಿಗೆಲ್ಲ ಎಷ್ಟು ಹೇಳಿದ್ರು ಅವರು ಕೇಳೋದೇ ಇಲ್ಲ.
ನಾವೀಗ ಗೆದ್ದೆ ಕೊಯ್ತು, ಗೆದ್ದೆ ಕೊಯ್ದ್ರೆ ನಮಗೆ ದಪ್ಪಕ್ಕೆ ದಾರಿಯೂ ಇಲ್ಲ. ರಿಕ್ಷಾ ಯಾವ್ದು ತಕೊಂಡು ಹೋಗ್ಕು ನಮ್ದು ಅನುಕೂಲ ಇಲ್ಲ, ಮನ್ಸಿಗೆ ಹೋಗಕ್ಕೆ ಇಲ್ಲ. ನಾವು ಗೆದ್ದೆಗೆ ಒಯ್ದು ನಮ್ಮ ಹಳಿಯರಿಗೆಲ್ಲ ಹೊತ್ಕೊ ಬಪ್ಪಕಾತ್ತ ಹಂಗಾರೆ ನಿಮಗೆ ಗೊತ್ತಾತಿಲ್ಲ ಹಂಗಾರೆ? ಹಾಂ, ಇನ್ನು ನಾವು ಇನ್ನು ಏನು ಹೇಳು, ರಸ್ತೆ ಮೇಲೆ ಬಂದು ಅಡ್ಡ ಮನ್ಕಂದ ಆ ಕಸ ತಂದು ಆ ನಮೂನಿ ಹಾಕ್ತ್ರಿ ಅಲ್ಲ. ಹಾಂ, ನಾವು ಇರ್ಕ ಬ್ಯಾಡ್ದ ಈ ಊರಾಗ. ಹಾಂ, ಅದು ಎಷ್ಟು ನಾವು ದಂಡ ಆಯ್ತು ನಮಗೆ, ನಮ್ಮ ದಾರಿಯೇ ಇಲ್ಲ ಹಾಪಕ್ಕೆ.
ಅದರಿಂದ ಪರಿಸರ ಎಷ್ಟು ನಾಶ ಆಗ್ತೈತೆ ಗೊತ್ತಾ? ಇನ್ನು ಅದರಿಂದ ಆ ವಾಸನೆ ತಗೊಂಡು ಜನಗಳಿಗೆಲ್ಲ ಕಾಯಿಲೆ ಕಸಲೆಲ್ಲ ಬರುತ್ತೆ, ಮುಂದೆ ಮುಂದೆ ಇನ್ನೂ ತೊಂದರೆ ಆಗುತ್ತೆ.
ನಾವು ಉಳಿಕ ಬ್ಯಾಡ್ದ ಇಲ್ಲ ಹಂಗಾರೆ ಹೇಳ್ರೆ ಅರ್ಥ ಆತಿಲ್ಲ ಹಂಗಾರೆ. ನಾವಿನ್ನು ಏನು ಮಾಡ್ಕಾಯ್ತು? ಹಾಂ, ಅವ್ ನಾವು ಎಷ್ಟು ಬೇಡ್ಕೊಂಡ್ರಿದ್ರು ಅವ್ರು ಕಸ ತಂದು ಹಾಕೋದು ಕೈದು ಮಾಡೋದಿಲ್ಲ. ನಾವೆಂತ ಏನು ರಸ್ತೆ ಮೇಲೆ ಮೊನ್ಕಂಬದಲ್ಲ, ನಾವಿನ್ನು ಬ್ಯಾಸೆ ಮಾಡೋದು ಹೆಂಗೆ, ನಾವು ಇಪ್ಪುದು ಹೆಂಗೆ? ನಾವು ಹಳೆಯರಿಗೆ ಆ ಬೈಲಿನ ಹೊತ್ಕೊ ಬಪ್ಪಕತ್ತ ನಮಗೆ. ಹಾಂ, ರಿಕ್ಷಾ ತಕೊ ಹೋಯ್ದೆ ನಾವು ಯಾವ ಥರದಾಗ ಇರ್ಲಕ್ಕ ಹಂಗಾರೆ ಗೊತ್ತಾತ ಇಲ್ಲಿ ಹಂಗಾರೆ ಅವರಿಗೆ. ಹಾಂ, ನಾವು ಹ್ಯಾಂಗೆ ಇಪ್ಪುದಿನ್ನ, ನಾವು ಬ್ಯಾಸೆ ಮಾಡ್ಕಬೇಡ್ದ.
ಸಾಲಿಗ್ರಾಮ ಪಟ್ಟಣ ಪಂಚಾಯತಿಯವರಿಗೂ ಎಷ್ಟು ಸಾರಿ ಇದ್ರ ಬಗ್ಗೆ ನಾವು ಹುಡುಗರ ಮಕ್ಕಳೆಲ್ಲ ಮನವಿ ಮಾಡಿದ್ದಾರೆ, ಅದ್ರ ಬಗ್ಗೆ ಎಷ್ಟು ಎಷ್ಟು ಸಾರಿ ಅದ್ರ ಬಗ್ಗೆ ಸ್ಟ್ರೈಕ್ ಮಾಡಿದ್ದಾರೆ. ಆದರೂ ಅದನ್ನು ಯಾವುದನ್ನು ಅವರು ಮನ್ಸಿಗೆ ತಗೊಂಡೆ ಮತ್ತು ಅವ್ರದ್ದು ಕೆಲಸನೇ ಅವ್ರು ಮುಂದುವರಿಸ್ತಾ ಇದ್ದಾರೆ. ಇನ್ನು ಜನಗಳು ಯಾವ ಥರ ಇರ್ಬೇಕು? ಹಾಂ, ಇವರಿಗೆಲ್ಲ ಇಲೆಕ್ಷನ್ ಬಂದಾಗೆಲ್ಲ ಜನಗಳು ಮನೆ ಮನೆಗೆಲ್ಲ ಬರ್ತಾರೆ, ಓಟ್ ಹಾಕಿನಿ ಓಟ್ ಹಾಕಿನಿ ಅಂತೇಳಿ. ಜನಗಳ ಕಷ್ಟನ ಇವ್ರು ಅರ್ಥ ಮಾಡ್ಕೊಂಡಿಲ್ಲ ಅಂದ್ರೆ ಮೇಲೆ ಇಂಥ ಸರ್ಕಾರ ನಮ್ಗೆ ಯಾಕೆ ಬೇಕು? ಹಾಂ, ಅದಕ್ಕೆ ಹೇಳೋದು ಈಗ ನಾಯಿಗಳ ಸಂಖ್ಯೆ ಎಷ್ಟೊಂದು ಜಾಸ್ತಿ ಆಗೈತಿ ಈಗ. ಒಬ್ರೊಬ್ರು ಹೋಗೋಕ್ಕಾಗೋದಿಲ್ಲ, ಅಲ್ಲಿ ಸೇತುವೆ ಹತ್ರ ಯಾರು ನಡ್ಕೊಂಡು ಹೋಗೋಕೆ ಸಾಧ್ಯ ಇಲ್ಲ. ಗಾಡಿ ಮೇಲೆ ಹೋದ್ರೂ ನಾಯಿಗಳು ಅಟ್ಯಾಕ್ ಮಾಡ್ತಾವೆ. ಬರೀ ನಾಯಿಗಳ ಹಿಂಡಾಗಿತ್ತು ಅಲ್ಲೀಗ. ಅಲ್ಲಿಗೆ ಕಸ ಹಾಕೋಕೆ ಶುರು ಮಾಡಿದ ಮೇಲೆ ನಾಯಿಗಳಾಗಿದ್ದಲ್ಲಿ. ಮೊದಲೆಲ್ಲ ಈ ಥರ ನಾಯಿಗಳ ಸಂಖ್ಯೆ ಇದ್ದಿಲ್ಲ. ಮಕ್ಕಳ ಮರಿಯೆಲ್ಲ ಓಡಾಡಬೇಕು ಬೇಡ, ಅಷ್ಟೊಂದು ನಾಯಿಗಳಾಗಿತ್ತಲ್ಲಿ. ಅಲ್ಲಿ ಕಸ ತಂದು ಹಾಕಿದ ಮೇಲೆ ನಾಯಿಗಳು ಇಷ್ಟೊಂದು ಆಗಿದ್ದ. ಮೊದಲೆಲ್ಲ ಈ ಥರ ನಾಯಿಗಳಿದ್ದಿಲ್ಲ.
ಇನ್ನು ಇದೇ ಥರ ನೀವು ಕಸ ತಂದು ಆ ರೋಡ್ ಮೇಲೆ ಅವೆಲ್ಲ ಹಾಕ್ತಾ ಇದ್ರೆ ನಾವು ಹಳೆಯರು ಮಳೆಯರು ಬಂದು ಆ ರಸ್ತೆ ಮೇಲೆ ನಾವೆಲ್ಲ ಬಂದು ಮೊನ್ಕನತ್ತಲ್ಲ, ನಿಮ್ಗೆ ಎಂಥ ತಪ್ಪು ನಾವು ಬಿಡುವುದಿಲ್ಲ.
ಎಲ್ಲ ಹೆಂಗಸ್ರು ಮಕ್ಕಳು ಎಲ್ಲರೂ ಮನೆ ಮಂದಿ ಎಲ್ಲ ಬಂದು ಅಲ್ಲೇ ನಿಂತ್ಕೊಂಡ್ಬಿಡ್ತೀವಿ ನಾವು.
ಗಂಡಸ್ರು ಮಕ್ಕಳೆಲ್ಲ ಮನೆ ಮುಂದೆ ಬಂದು ನಾವು ಮೊನ್ಕಂತ ರಸ್ತೆ ಮೇಲೆ. ಹಾಂ, ನಮ್ಗೆ ಇನ್ನು ಇಪ್ಪಕ್ಕೆ ಆತಿಲ್ಲ ಇನ್ನು.
ಆ ವಾಸನೆ ಅಂತೂ ತಗೊಳೋದು ನಮ್ಮ ಕೈಗೆ ಆಗೋದಿಲ್ಲ ಅಷ್ಟೆ.
ಹಾಂ, ತಳ್ಕೊಂಬ ಆತು ಇಲ್ಲ, ರಸ್ತೆ ಮೇಲೆ ಮೊನ್ಕಂತ ನೀವು ಯಾವ ಥರದ ತತ್ರಿ ಕಾಂಬ.
ಕಸ ತಂದು ಹಾಕೋಕೆ ನಾವು ಇನ್ನು ಬಿಡೋದಿಲ್ಲ. ಕಸ ತಂದು ಹಾಕೋದು ಬೇಡ ನಮ್ಗಲ್ಲಿ ಬೇಸಾಯ ಮಾಡೋಕೆ, ಇನ್ನು ಧಾನ್ಯ ಎಲ್ಲ ಹಾಕೋಕೆ ಧಾನ್ಯ ಕೀಳಕ್ಕೆ ಅಲ್ಲಿ ಕೂತ್ಕೊಂಡು ಆ ವಾಸನೆಗೆಲ್ಲ ನಮ್ಗೆ ಎಂತ ಮಾಡೋಕೆ ಆತಿಲ್ಲಲ್ಲ. ಮತ್ತು ಮಕ್ಕಳು ಮರಿಗೆಲ್ಲ ಆ ವಾಸನೆ ಬಂದರೆ ಇನ್ನೆಲ್ಲ ಬದುಕೋಕೆಲ್ಲ ಕಷ್ಟ ಇರುತ್ತೆ, ಆಯಿತಾ. ಮತ್ತು ನಾವು ಇನ್ನು ಅದಕ್ಕೆ ಮನೆ ಮನೆಗೆಲ್ಲ ಹೋರಾಟ ಮಾಡೋಕೆ ನಮ್ಮ ಕೈ ಹಿಡಿತಿಲ್ಲ. ನಾವು ಕೆಲಸ ಮಾಡಿ ಅಲ್ಲಿ ಜೀವನ ಮಾಡ್ಕೊಬಂದು ಮನೆಗೆ ಅಡುಗೆ ಮಾಡೋದು ಉಣ್ಮುದೇ ಅದೇ ದೊಡ್ಡದಾತು ನಮಗೆ. ಇನ್ನು ಕಸ ಹಾಕು ಯಾವ ಕಾರಣಕ್ಕೂ ಕಸ ಹಾಕು ಬಿಡೋದಿಲ್ಲ ನಾವು. ಪಟ್ಟಣ ಪಂಚಾಯತಿಯವರಿಗೆ ತುಂಬ ಸಲ ಹೇಳಿತ್ತು ನಾವು, ಇಲ್ಲಿ ಹಾಕಬೇಡಿ ಹಾಕಬೇಡಿ ಅಂದು ಮತ್ತು ತುಂಬ ಸಲ ಹೇಳಿತ್ತು.
ಯಾರಿಗೆ ಹೇಳಿದ್ದು?
ನಾಲ್ಕೈದು ಸಾಲಿಗ್ರಾಮ ಪಟ್ಟಣ ಪಂಚಾಯತಿಯವ್ರಿಗೆ ತುಂಬ ಸಲ ಹೇಳಿತ್ತು, ಹಾಕಬೇಡಿ ಹಾಕಬೇಡಿ, ನಮ್ಗೆ ಇಲ್ಲಿ ಕೆಲಸ ಮಾಡೋಕ್ಕಾತಿಲ್ಲ, ನಾವು ಕೂಲಿ ಮಾಡ್ಕೊ ತಿಂಬೋರಿಲ್ಲ, ಧಾನ್ಯ ಎಲ್ಲ ಹಾಕ್ರೆ ಕೀಳು ಕೂತ್ಕೊಂಬಕಾತಿಲ್ಲ, ನಾಯಿ ಬತ್ತಲ್ಲ, ಕಸ ಎಲ್ಲ ಹಾಕಿದದು ವಾಸನೆ.
ಯಾರಿಗೆ ಹೇಳಿ? ಸಾಲಿ.
ಅವ್ರಿಗೆ ತುಂಬ ಸಲ ಹೇಳಿತ್ತು ನಾವು. ಆದರೂ ತಂದು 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 ಹಾಕ್ತಾರೆ. ಮಕ್ಕಳಿಗೆಲ್ಲ ನಮ್ಮ ಕೈಗೆಲ್ಲ ಅವ್ರ ಕೈಗೂ ಹೇಳಿತ್ತು, ಹುಡುಗ್ರ ಮಕ್ಕಳ ಕೈ ಅವ್ರು ತುಂಬ ಹೋರಾಟ ಮಾಡಿರು ಹುಡುಗ್ರ ಮಕ್ಕಳು. ಇನ್ನು ಅದಕ್ಕೂ ದಿನ ದಿನ ತಂದು ಹಾಕ್ರೆ ನಾವು ಇನ್ನೇನು ಮಾಡೋಕತ್ತು?
ನಮ್ಗೆ ಆತಿಲ್ಲ, ನಾವು ಇನ್ನು ಬಿಡುವುದಿಲ್ಲ. ಹುಡುಗರ ಮಕ್ಕಳ ಸಂಗತಿ ನಾವು ಸೇರ್ಕೊಂತೀವಿ, ಹೆಂಗಸ್ರ ಮಕ್ಕಳೆಲ್ಲ ಸೇರ್ಕೊಂತು. ಹಿಂಗೆ ಎದ್ರು ಬಿಡುವುದಿಲ್ಲ ನಾವು ಇನ್ನು.
ಎಲ್ಲರೂ ಬಿಡುದಿಲ್ಲ ಅಂದೇಳಿ ಹೇಳೇ ಬಿಡುದು ಅಷ್ಟೇ.
ಯಾರು ಬಿಡುವುದಿಲ್ಲ, ಯಾರು ಬಿಡುವುದಿಲ್ಲ.
ಇನ್ನು ಎಲ್ಲರೂ ಇನ್ನು ಬಿಡೋದೇ ಇಲ್ಲ.
ನಮಗೆಲ್ಲ ದುಡ್ಕೊ ತಿಂಬೋರು ನಾವು. ಅಲ್ಲಿ ಹೋಗಿ ಕೆಲಸ ಮಾಡ್ಕ, ಗೆದ್ದೆ ಬೇಸಾಯ ಕೂಕ ಕೆಲಸ ಮಾಡ್ಕಲ್ಲ, ಧಾನ್ಯ ಕೀಳಕ್ಕೆ, ಬೇಸಾಯ ಮಾಡ್ಕ, ನಟ್ಟಿ ನಡ್ಕ, ವಾಸನೆಗೆ ಆತಿಲ್ಲ. ನಮ್ಮ ಕೈಲಿ ಶುರು ಗೌರ್ಮೆಂಟ್ ಬಂದು ಕಾಂತ್ರ ಇಲ್ಲಲ್ಲ, ನಮ್ಮ ಮನೆಯವರೇ ನಮ್ಮನ್ನು ಜಾಗೃತಿ ಮಾಡಿ ಕಾಂತರು. ನಮ್ಮ ಮಕ್ಕಳೇ ನಮ್ಮನ್ನ ಹೊಟ್ಟೆ ಉರಿಯುತ್ತೆ, ಗೌರ್ಮೆಂಟ್ ತಂದು ಕೊಡೋದಿಲ್ಲ.
ನಮ್ಮೂರ್ದು ಒಳ್ಳೇದು ರೀತಿಯಾಗಿ ಇರ್ಬೇಕು ನಮಗೆ.
ಹಾಂ, ನಮ್ಮ ಊರು ಒಳ್ಳೇದಾದ್ರೆ ನಾವು ಬೇಡ್ಕೊತಿಲ್ಲ ಅಲ್ದ?
ಬೇಡ್ಕ ತಿನ್ನಕ್ಕೆ ಅದಕ್ಕೊಂದು ವ್ಯವಸ್ಥೆ ಇರಲಿ.
ಹಾಂ ಹಾಂ ಹೇಳಿ ಹೇಳಿ.
ಅದು ಕಸ ಹಾಕ್ದಿದ್ದಾಗ ಒಂದು ವ್ಯವಸ್ಥೆ ಮಾಡಿ ಕೊಡಲಿ ನಮಗೆ. ಕಸ ಹಾಕೋಕೆ ಆತಿಲ್ಲ, ನಾವು ಬಿಡುವುದಿಲ್ಲ ಅಷ್ಟೇ.
ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು ಸಾಲಿಗ್ರಾಮದ ಪಾರಂಪಳ್ಳಿಯಲ್ಲಿ ನಿರ್ಮಾಣ ಹಂತದಲ್ಲಿರುವ, ಅಂದ್ರೆ ಏನು ಉದ್ಘಾಟನೆ ಆಗಿರುವಂತಹ ಘನತ್ಯಾಜ್ಯ ವಿಲೇವಾರಿ ಘಟಕದ ಬಗ್ಗೆ ಒಂದಷ್ಟು ವಿರೋಧ ಅಲ್ಲಿನ ಸ್ಥಳೀಯರಿಂದ ಕೇಳಿ ಬರ್ತಾ ಇರುವಂಥದ್ದು. ಬಹಳಷ್ಟು ಜನ ತಮ್ಮ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇದರಿಂದಾಗಿ ಏನು ಕೃಷಿ ಭೂಮಿಗೆ ಹಾನಿಯಾಗುತ್ತೆ, ಅದರೊಂದಿಗೆ ಹಿರಿಯರ ಮಕ್ಕಳ ಆರೋಗ್ಯದ ಮೇಲೆ ಕೂಡ ಪರಿಣಾಮ ಬೀರುತ್ತೆ. ಏನು ಸರ್ಕಾರದಿಂದ ಬೇರೆ ಕಡೆ ಜಾಗ ಮಂಜೂರಾಗಿರುವಾಗ ಇಲ್ಲಿ ಯಾಕೆ ಪಾರಂಪಳ್ಳಿಯಲ್ಲಿ ಘನತ್ಯಾಜ್ಯ ವಿಲೇವಾರಿ ಘಟಕವನ್ನ ಮಾಡಬೇಕು ಅನ್ನೋದು ಸ್ಥಳೀಯರ ವಿರೋಧ. ಹೀಗಿರುವಾಗ ನಾವು ಸುತಾರಾಮ್ ಒಪ್ಪೋದಿಲ್ಲ. ಉದ್ಘಾಟನೆ ದಿನ ಕೂಡ ಅವರು ಸಂಸದರ ಎದುರುಗಡೆ ಏನು ಪ್ರತಿಭಟನೆಯನ್ನ ಮಾಡಿದ್ರು, ಇಲ್ಲಿ ನಮಗೆ ಘನತ್ಯಾಜ್ಯ ವಿಲೇವಾರಿ ಘಟಕ ಬೇಡ ಅಂತ ಹೇಳಿಕೊಂಡು. ಆದರೂ ಕೂಡ ವಿರೋಧದ ನಡುವೆ ಈಗ ಉದ್ಘಾಟನೆಗೊಂಡಿರುವಂಥದ್ದು. ಮುಂದೇನಾಗುತ್ತೆ ಇದರ ಬಗ್ಗೆ ಯಾರಾದರೂ ಅವರಿಗೆ ಸ್ಪಂದಿಸ್ತಾರಾ? ಅವರ ಏನು ಸ್ಥಳೀಯರ ಏನು ವಿರೋಧದ ನಡುವೆ ಉದ್ಘಾಟನೆಗೊಂಡಿರುವಂತಹ ಈ ಘನತ್ಯಾಜ್ಯ ವಿಲೇವಾರಿ ಘಟಕ ಇನ್ನು ಮುಂದೆ ಕಾರ್ಯನಿರ್ವಹಿಸುತ್ತಾ, ಇವೆಲ್ಲದರ ಬಗ್ಗೆ ನಾವು ಕಾದು ನೋಡಬೇಕಾಗಿದೆ. ಇದಾಗಿತ್ತು ಈ ಬಾರಿಯ ವಿಶೇಷ ವಾಯ್ಸ್ ಆಫ್ you ಸಂಚಿಕೆ. ನಿಮ್ಮೂರಿನ ನಿರಂತರ ಸುದ್ದಿ, ಮಾಹಿತಿ ಹಾಗೂ ಮನರಂಜನೆಗಾಗಿ ನೋಡ್ತಾ ಇರಿ Channel U. ನಮಸ್ಕಾರ.
ವಾಯ್ಸ್ ಆಫ್ you ಈ ಕಾರ್ಯಕ್ರಮದ ಪ್ರಾಯೋಜಕರು ನಂದಾ ಗೋಲ್ಡ್.
ಆಭರಣ ತಯಾರಿಕೆಯಲ್ಲಿ ಕರಾವಳಿ ಜಿಲ್ಲೆಯಾದ್ಯಂತ ಪ್ರಸಿದ್ಧವಾಗಿರುವ ನಂದಾ ಗೋಲ್ಡ್ ಉಡುಪಿಯ ಜನತೆಗೆ 2006ರಿಂದ ಸುದೀರ್ಘ ಸೇವೆಯನ್ನ ನೀಡುತ್ತಾ ಟ್ರೆಂಡಿಂಗ್ಗೆ ತಕ್ಕ ಚಿನ್ನ, ಬೆಳ್ಳಿ ಹಾಗೂ ಡೈಮಂಡ್ ಕಲೆಕ್ಷನ್ನೊಂದಿಗೆ ಮದುವೆ, ನಾಮಕರಣ, ಹಬ್ಬ ಹರಿದಿನಗಳಿಗೆ ಸೂಕ್ತವಾದ ರೀತಿಯ ಆಭರಣಗಳಿಗೆ ಮನೆ ಮಾತಾಗಿದೆ. ಉತ್ತಮ ಗುಣಮಟ್ಟದ ಆಭರಣದ ಜೊತೆಗೆ ತನ್ನ ಗ್ರಾಹಕರಿಗಾಗಿ ಸ್ಕೀಮ್ ಯೋಜನೆ ಕೂಡ ನಂದಾ ಗೋಲ್ಡ್ ಪರಿಚಯಿಸಿದೆ. ಆಭರಣಗಳ ಮೇಕಿಂಗ್ ಮೇಲೆ ವಿಶೇಷ ರಿಯಾಯಿತಿ ಸೌಲಭ್ಯದ ಜೊತೆಗೆ ಹಬ್ಬದ ಸಂದರ್ಭದಲ್ಲಿ ಸ್ಪೆಷಲ್ ಡಿಸ್ಕೌಂಟ್ ಕೂಡ ನೀಡಲಾಗುತ್ತೆ. ವಿಶೇಷವಾಗಿ ದೈವದ ಚಿನ್ನ ಬೆಳ್ಳಿಯ ಆಭರಣಗಳು ಇಲ್ಲಿ ದೊರೆಯುತ್ತದೆ. ನಂದಾ ಗೋಲ್ಡ್ ಉಡುಪಿ ಮತ್ತು ಪಡುಬಿದ್ರೆಯಲ್ಲಿ ತನ್ನ ಶಾಖೆಯನ್ನ ಒಳಗೊಂಡಿದೆ. ಎಲ್ಲಾ ವಿಧವಾದ ಆಭರಣಗಳಿಗಾಗಿ ಭೇಟಿ ಕೊಡಿ ನಂದಾ ಗೋಲ್ಡ್. ನಮ್ಮ ವಿಳಾಸ: ಉಡುಪಿ ಶಾಖೆ, ಗುಡ್ಲಕ್ ಕಮರ್ಷಿಯಲ್ ಕಾಂಪ್ಲೆಕ್ಸ್, ಮಸೀದಿ ರಸ್ತೆ, ಸಿಟಿ ಬಸ್ ಸ್ಟ್ಯಾಂಡ್ನ ಬಳಿ, ಉಡುಪಿ. ದೂರವಾಣಿ ಸಂಖ್ಯೆ 8660298462. ಪಡುಬಿದ್ರೆ ಶಾಖೆ, ground floor, Shri Sai Arcade, Market Road, Padubidri, 8073660831.